ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ಸುಲಭವಾಗಿ ಸೀರೆನ ಹೇಗೆ ಉಡಿಸ್ಬೋದು, ಅದು ಸ್ಟ್ಯಾಂಡ್ ಎಲ್ಲ ಏನು ಬಳಸದೆ ಹೇಗೆ ಸೀರೆನ ಉಡಿಸ್ಬೋದು ಸುಲಭವಾಗಿ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟು ನಾನು ಈಗ ವಿಡಿಯೋನಲ್ಲಿ ತೋರಿಸಿರೋ ಹಾಗೆ ಸೀರೆನ ಅಗಲವಾಗಿ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸನ್ನು ಮಾಡಿಕೊಂಡು ನೋಡಿ, ಈ ರೀತಿ ಎಲ್ಲ ಪ್ಲೀಟ್ಸ್ಗಳನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ಕ್ಲಿಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ, ಈ ರೀತಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಅಗಲವಾಗಿ ಹಾಕ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಹಾಗೆ ಮೇಲೆ ಕೆಳಗೆ ನಾನು ಇವಾಗ ಹೇಗೆ ಕೆಳಗಡೆ ಹಾಕಿದ್ದೀನಿ ಅದೇ ರೀತಿ ಮೇಲೂ ಸಹ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಕ್ಲಿಪ್ ಹಾಕುವಾಗ ಅಥವಾ ನೀವೇನಾದ್ರು ಸೇಫ್ಟಿ ಪಿನ್ ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಹಾಕುವಾಗ ನೋಡಿ, ಬಾರ್ಡರ್ ಕೊನೆಯಲ್ಲಿ ಮೇಲ್ಭಾಗದಲ್ಲಿ ಇದೆಯಲ್ಲ ಆ ಎಂಡನ್ನು ಇಟ್ಕೊಳ್ಳಿ. ಕೊನೆಯನ್ನು ಇಟ್ಕೊಂಡು ನೀವು ಪಿನ್ನನ್ನು ಹಾಕಿದ್ರೆ ಕರೆಕ್ಟಾಗಿ ನಿಮಗೆ ಸ್ವಲ್ಪನೂ ಆಚೆ ಈಚೆ ಆಗದೆ ನೀಟಾಗಿ ಬರುತ್ತೆ. ಸೇಮ್ ಮೆಥಡ್ ಹಾಗೇ ಮಧ್ಯಕ್ಕೂ ಒಂದು ಕ್ಲಿಪ್ಪನ್ನು ಹಾಕ್ಕೊಂಬಿಡಿ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅದಾದಮೇಲೆ ನಾನು ಸೆರಗಿನ ಭಾಗನ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನು ಮಾಡ್ಕೋತಾ ಇದ್ದೀನಿ. ಈ ಸೀರೆ ಏನಾದರೂ ಸರಿಯಾಗಿ ನಿಮಗೆ ಕೂತ್ಕೋತಾ ಇಲ್ಲ ಅಂದರೆ ಐರನ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಹೀಗೆ ಪ್ರೆಸ್ ಮಾಡಿಬಿಟ್ರೆ ಸಾಕಾಗತ್ತೆ. ಈ ರೀತಿ ನಾನು ಒಂದು ಎರಡರಿಂದ ಮೂರು ಕಡೆ ಪಿನ್ನನ್ನು ಹಾಕ್ಕೊಂಡು ನಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಸೀರೆ ಸೆರಗನ್ನು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಉದ್ದವಾಗೇ ಮಾಡ್ಕೊಂಡಿದ್ದೀನಿ ಸೆರಗನ್ನು. ನೆಕ್ಸ್ಟು ನೋಡಿ ಈ ರೀತಿ ಒಂದು ಚಿಕ್ಕದಾದ ಬಿಂದಿಗೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಹಿಂಭಾಗಕ್ಕೆ ಒಂದು ಕೋಲು, ಮುಂಭಾಗಕ್ಕೆ ಒಂದು ಕೋಲು ಕಟ್ಟಿದ್ದೀನಿ. ಹಿಂಭಾಗ ಇರೋದು ಸ್ವಲ್ಪ ದೊಡ್ಡದಾಗಿದೆ, ಮುಂದೆ ಇರೋದು ಸ್ವಲ್ಪ ಚಿಕ್ಕದಿದೆ, ಅದಕ್ಕಿಂತ ಚಿಕ್ಕದಾಗಿದೆ. ನೆಕ್ಸ್ಟ್ ಇವಾಗ ಎರಡು ಬ್ಲೌಸ್ ಪೀಸು ಹಾಗೆ ಇದಕ್ಕೆ ಎರಡು ಪಿನ್ ಬೇಕಾಗತ್ತೆ. ಇಲ್ಲಿ ಏನು ಮಾಡಿ ಅಂದರೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನಾನು ತೋರಿಸೋ ರೀತಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇದೂ ಅಷ್ಟೇ ಪಿನ್ನನ್ನು ಹಾಕ್ಕೋಬೇಕು. ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ದೊಡ್ಡದಾದ ಪಿನ್ನನ್ನು ತಗೊಳ್ಳಿ. ತಗೊಂಡು ಎರಡು ಬ್ಲೌಸ್ ಪೀಸನ್ನು ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ಒಂದೇ ಕಲರ್ ಬೇಕು ಅಂತ ಏನಿಲ್ಲ, ಡಿಫ್ರೆಂಟ್ ಬೇರೆ ಬೇರೆ ಕಲರ್ ಇದ್ರೂ ಪರವಾಗಿಲ್ಲ, ನಡೆಯುತ್ತೆ. ನೆಕ್ಸ್ಟು ಈ ರೀತಿ ಎರಡಕ್ಕೂ ಪಿನ್ ಹಾಕ್ಕೊಂಡ್ಮೇಲೆ ಇದನ್ನು ನಾವು ಈಗ ಕಳಸದ ಬಿಂದಿಗೆಗೆ ನಾವು ಹಾಕಬೇಕಾಗತ್ತೆ. ಒಂದು ಶೇಪ್ ಬರೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತೀವಿ. ನೋಡಿ ಈ ರೀತಿ ಇದನ್ನು ಈ ರೀತಿ ಇಟ್ಬಿಟ್ಟು ಇಲ್ಲಿಗೂ ಒಂದು ಪಿನ್ನನ್ನು ಹಾಕಿ ನೋಡಿ ಈ ರೀತಿ ಎರಡು ಎರಡು ಬ್ಲೌಸ್ ಪೀಸನ್ನು ಸೇಮ್ ಮೆಥಡು ಇದೇ ರೀತಿ ಎರಡು ಬ್ಲೌಸ್ ಪೀಸನ್ನು ಹಾಕಿ ಪಿನ್ನನ್ನು ಹಾಕಿ ಇದು ಒಳಗೆ ಹೋಗುತ್ತೆ, ಹಾಗಾಗಿ ನಮಗೇನು ಕಾಣಿಸೋದಿಲ್ಲ. ಅದಾದಮೇಲೆ ಬ್ಲೌಸ್ ಪೀಸನ್ನು ಹಾಕಬೇಕಾಗತ್ತೆ. ಅದಕ್ಕೂ ಮುಂಚೆ ಕೈಗಳನ್ನು ನಾವು ಹಾಕೋಣ. ಅದಕ್ಕೆ ಹಿಂದೆಗಡೆ ಇರುವಂಥ ಕೋಲನ್ನು ಬಳಸ್ಕೊಬೇಕಾಗತ್ತೆ. ನೀವು ಕೈಗಳನ್ನು ಹಾಕೋದಕ್ಕೆ ಫುಲ್ಲು ಅದನ್ನು ದಾರದಿಂದ ಟೈಟಾಗಿ ಹೊಲಿಬೋದು, ಇಲ್ಲ ಅಂತಂದರೆ ಈ ರೀತಿ ಒಂದು ದಾರನ ಟೈಟಾಗಿ ಕಟ್ಕೋಬೋದು, ಕೈಗಳಿಗೆ ಅಲ್ಲಾಡದೆ ಇರೋ ರೀತಿ ಕಟ್ಟಬೇಕು. ನೆಕ್ಸ್ಟ್ ಈಗ ಬ್ಲೌಸ್ ಪೀಸನ್ನು ಎರಡು ಭಾಗವಾಗಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ನೀಟಾಗಿ ಬ್ಲೌಸ್ ಪೀಸು ಹಾಗೆ ನೋಡಿ ಕೆಳಗಡೆಯಿಂದ ಎಳ್ಕೊಂಡು ತೋಳಿನ ಭಾಗ ಇರುತ್ತಲ್ಲ ಅಲ್ಲಿಗೆ ಈ ರೀತಿ ಟೈಟಾಗಿ ಎಳೆದ್ಬಿಟ್ಟು ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳಿ. ನಾನು ಮುಂದೆ ಹಾಕಿ ತೋರಿಸ್ತಾ ಇದ್ದೀನಿ. ಇದೇ ಪಿನ್ನನ್ನು ನೀವು ಹಿಂದಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಕಾಣಿಸದೇ ಇರೋ ಥರ ಇರುತ್ತೆ. ಹೀಗೆ ಹಾಕಿದ್ರೂ ಏನು ಕಾಣಿಸೋದಿಲ್ಲ, ಬಟ್ ಹಿಂದಕ್ಕೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಟೈಟಾಗಿ ಕೆಳಗಡೆ ಭಾಗ ಟೈಟಾಗಿರಬೇಕು. ಹಾಗಾಗಿ ಎಳೆದ್ಬಿಟ್ಟು ಒಂದು ಕಡೆ ಹಾಕಿದ್ಮೇಲೆ ಇನ್ನೊಂದು ಕಡೆ ಹಾಕುವಾಗ ನೀಟಾಗಿ ಟೈಟಾಗಿ ಎಳೆದ್ಬಿಟ್ಟು ಹಾಕಿ ನೋಡಿ, ಹೀಗೆ ಒಂದು ಶೇಪ್ ಬರುತ್ತೆ ನಿಮಗೆ. ನೆಕ್ಸ್ಟ್ ಈಗ ಮೇಲ್ಗಡೆ ಎಕ್ಸ್ಟ್ರಾ ಏನು ಕ್ಲಾತು ಉಳಿದಿರುತ್ತೆ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಹಿಂಭಾಗಕ್ಕೆ ತೊಗೊಂಡೋಗಿ ಬಿಂದಿಗೆಯ ಹಿಂಭಾಗಕ್ಕೆ ಎಲ್ಲ ಬ್ಲೌಸ್ ಪೀಸನ್ನು ಈ ರೀತಿ ಎಳೆದ್ಬಿಟ್ಟು ನೋಡಿ ಹೀಗೆ ಎಳ್ಕೊಂಡು ಇಲ್ಲಿಗೊಂದು ಪಿನ್ನನ್ನು ಹಾಕ್ಕೊಳ್ಳಿ. ರೇಷ್ಮೆ ಸೀರೆ ಬ್ಲೌಸ್ಗಳನ್ನು ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಪಿನ್ನನ್ನು ಹಾಕ್ಕೋಬೇಕು. ಹರಿದೋಗೋ ರೀತಿಯೆಲ್ಲ ಎಳೆದು ಎಳೆದು ಹಾಕಬಾರ್ದು. ನೋಡಿ ಈ ರೀತಿ ಹಾಕಿದ್ಮೇಲೆ ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ವ ಆ ಬ್ಲೌಸ್ ಪೀಸ್ದು, ಹಿಂಭಾಗಕ್ಕೆ ತೊಗೊಂಡು ಒಂದು ಪಿನ್ನಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ಕ್ಲಿಪ್ ಇರುತ್ತಲ್ಲ ಬಟ್ಟೆ ಕ್ಲಿಪ್ಪು, ಅದನ್ನು ಬೇಕಾದರೂ ಈ ರೀತಿ ಹಾಕ್ಬಿಡ್ಬೋದು. ಹಿಂದಕ್ಕೆ ಇರುತ್ತೆ, ಅದೇನು ಕಾಣಿಸೋದಿಲ್ಲ ನಮಗೆ. ನೋಡಿ ಈ ರೀತಿ ಶೇಪು ನಿಮಗೆ ರೆಡಿ ಆಗುತ್ತೆ ಬ್ಲೌಸ್ ಪೀಸು. ಕಳಸ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ನೋಡಿ ಈ ರೀತಿಯ ಮಣೆಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನೆಲದ ಮೇಲೇ ತೋರಿಸ್ತಾ ಇದ್ದೀನಿ. ನೀವಿದೇ ಮೆಥಡನ್ನು ನೀವು ಟೇಬಲ್ ಮೇಲೂ ಸಹ ಮಾಡ್ಬೋದು. ನೆಲದ ಮೇಲೆ ಇಡೋವಂಥವ್ರು ಸಹ ಈ ರೀ ಇದೇ ಒಂದು ಮೆಥಡನ್ನು ಯೂಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವೇನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ವಿ ಸೀರೆನ, ಅದನ್ನು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಸೆರಗನ್ನು ಈ ಕಡೆ ಹಾಕ್ಬಿಟ್ಟು ಒಂದು ಭಾಗ ಮಾತ್ರ ಮುಂದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ನೆರಿಗೆಗಳನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಬಿಟ್ಟು ಅದಾದಮೇಲೆ ನಾವು ದಾರ ಕಟ್ಟಬೇಕಾಗತ್ತೆ. ಸ್ಪ್ರೆಡ್ ಮಾಡೋಕ್ಕೆ ಮುಂಚೆ ದಾರ ಕಟ್ಬಿಟ್ರೆ ಟೈಟಾಗಿ ಕಟ್ಟೋದ್ರಿಂದ ನಮಗೆ ಆ ನೆರಿಗೆಗಳು ಅಗಲ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಅಗಲ ಮಾಡ್ಕೊಂಡಾದಮೇಲೆ ಆ ಒಂದು ಪಾತ್ರೆಯ ಇದಕ್ಕೆ ದಾರನ ಟೈಟಾಗಿ ಕಟ್ಕೋಬೇಕು. ಅದಕ್ಕೋಸ್ಕರನೇ ಫಸ್ಟೇನೆ ಈ ರೀತಿ ಅಗಲ ಮಾಡ್ಕೊಂಬಿಡಿ. ಅಗಲ ಮಾಡ್ಕೊಂಡಿದ್ದಾದಮೇಲೆ ನಾವು ಇವಾಗ ಒಂದು ದಾರ ತಗೊಂಡು ಕಟ್ಕೊಳ್ಳೋಣ. ಕೆಳಗಡೆ ಕ್ಲಿಪ್ಪು ಬಿಚ್ಚಿಬಿಟ್ಟು ಸಹ ನೀವು ಸ್ಪ್ರೆಡ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ ಈ ರೀತಿ ಒಂದು ದಾರ ತಗೊಂಡು ಕಟ್ಕೊಳ್ಳಿ. ಇಲ್ಲಿ ನಾನು ಒಂದು ಕಡೆ ಭಾಗ ಮಾತ್ರನೇ ಇಲ್ಲಿ ಯೂಸ್ ಮಾಡಿರೋದು.
ನೋಡಿ, ಇವಾಗ ನಾನು ಕ್ಲಿಪ್ಪನ್ನು ತೆಗೆದ್ಬಿಟ್ಟು ಈ ನೆರಿಗೆಗಳನ್ನೆಲ್ಲ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಮುಂಚೆ ನಾವೇನಿವಾಗ ಹಾಕಿದ್ದೀವಿ ಈ ನೆರಿಗೆಗಳನ್ನ ಯೂಸ್ ಮಾಡಿಕೊಂಡು ನೀವು ದೇವಿಗೆ ಕಾಲುಗಳನ್ನು ಇಡ್ತೀರಾ ಅಂದರೆ ಇದೇ ನೆರಿಗೆಗಳನ್ನು ಯೂಸ್ ಮಾಡಿಕೊಂಡು ಇಟ್ಬಿಡಿ. ಇನ್ನು ಮಿಕ್ಕಿರೋ ಎಕ್ಸ್ಟ್ರಾ ಏನು ನಾವು ನೆರಿಗೆಗಳನ್ನ ಹಿಂಭಾಗಕ್ಕೆ ಹಾಕಿದ್ದೀವಲ್ಲ ಅದನ್ನು ಬೇಕಾದರೆ ಆಮೇಲೆ ನಾವು ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಕಾಲುಗಳನ್ನು ನೋಡಿ ಈ ರೀತಿ ಇಡ್ತಾಯಿದ್ದೀನಿ. ಎರಡು ಒಂದು ಎರಡರಿಂದ ಮೂರು ನೆರಿಗೆಗಳನ್ನು ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ನೆರಿಗೆಗೆ ಈ ರೀತಿ ಕಾಲನ್ನು ಅಟ್ಯಾಚ್ ಮಾಡಬೇಕು. ಎರಡೂ ಅಷ್ಟೇ ಸೇಮ್ ಮೆಥಡು. ಇಲ್ಲೂ ಅಷ್ಟೇ ನೀವು ಗುಂಡು ಪಿನ್ನನ್ನು ಏನಾದರೂ ಯೂಸ್ ಮಾಡಿ, ಇಲ್ಲ ಅಂತಂದರೆ ಸೇಫ್ಟಿ ಪಿನ್ನಾದರೂ ಯೂಸ್ ಮಾಡ್ಕೊಳ್ಳಿ. ಕಾಲನ್ನು ನೀಟಾಗಿ ಈ ರೀತಿ ಅರೇಂಜ್ ಮಾಡ್ಕೊಳ್ಳಿ, ಟೈಟಾಗಿ ಕಟ್ಕೋಬೇಕು. ನೋಡಿ, ಒಂದಾಯಿತು. ಇವಾಗ ಎರಡನೇದು ಈ ಈ ಕಡೆನೂ ಅಷ್ಟೇ. ಫಸ್ಟು ನಾವು ನೆರಿಗೆಗಳನ್ನು ಎರಡು ನೆರಿಗೆಗಳನ್ನು ಬಿಟ್ಟು ಅದಾದಮೇಲೆ ನಾವು ನೆರಿಗೆ ಈ ಈ ನೆರಿಗೆಗೆ ಮೂರನೇ ಒಂದು ನೆರಿಗೆ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಕಾಲುಗಳು ಇವಾಗ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ನಾವು ಹಿಂಭಾಗಕ್ಕೆ ಇನ್ನು ಮಿಕ್ಕಿದ ಅರ್ಧ ಸೀರೆನ ಹಾಕಿದ್ವಲ್ಲ ಆ ನೆರಿಗೆಗಳನ್ನು ತಗೊಳ್ಳಿ. ನೀವು ಕಂಪ್ಲೀಟ್ ಸೀರೆನ ಮುಂದಕ್ಕೆ ಹಾಕ್ತೀರಾ ಅಂದರೆ ಹಾಗೂ ಹಾಕ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಕೆಳಗಡೆ ಇರೋದು ಕೆಳಗಡೆ ಇರಲಿ, ಇನ್ನು ಇವಾಗ ಹಾಕೋದು ಸ್ವಲ್ಪ ಸ್ಟೆಪ್ ಸ್ಟೆಪ್ ಥರ ಬರಲಿ, ಎರಡು ಸ್ಟೆಪ್ ಥರ ಬರಲಿ ಅನ್ನೋದಾದರೆ ಸ್ವಲ್ಪ ನೋಡಿ ಈ ರೀತಿ ಮೇಲಕ್ಕೇ ಇಟ್ಬಿಟ್ಟು ನೆರಿಗೆಗಳನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇಲ್ಲೂ ಅಷ್ಟೇ ನಾವು ದಾರನ ಟೈಟಾಗಿ ಕಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಟೈಟಾಗಿ ದಾರನ ನಾವು ಕಟ್ಕೋಬೇಕು. ಕ್ಲಿಪ್ಪನ್ನು ತೆಗೆದಿದ ತಕ್ಷಣವೇ ನಮಗೆ ಆ ನೆರಿಗೆಗಳು ಸ್ಪ್ರೆಡ್ ಆಗ್ತವೆ. ಸೊ ಈಗ ಈ ಈ ರೀತಿ ಇಟ್ಟಾದಮೇಲೂ ಸಹ ನಿಮಗೆ ಆ ಒಂದು ನೆರಿಗೆಗಳು ಮೇಲೆ ಕಾಣಿಸ್ಬೇಕು ನೀಟಾಗಿ ಅಂದರೆ ನೋಡಿ ಈ ರೀತಿ ಸ್ಪಾಂಜೋ ಇಲ್ಲ ಬಾಕ್ಸೋ ಏನಾದರೂ ಕೆಳಗಡೆ ಇಟ್ಬಿಟ್ರೆ ನೆರಿಗೆಗಳು ಸ್ವಲ್ಪ ಮೇಲೆ ಹಿಂಗೆ ಎದ್ದಂಗಾಗತ್ತೆ. ಸೊ ನೆಕ್ಸ್ಟ್ ಈಗ ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡಾದ್ಮೇಲೆ ನೀವು ಕಾಲನ್ನು ಹೇಗೆ ಇಡಬೇಕು ಅಂದ್ಕೊಂಡಿರ್ತೀರ ಆ ರೀತಿ ಅರೇಂಜ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬ್ಲೌಸ್ ಪೀಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಳಸದ ಬಿಂದಿಗೆನ, ನೀರನ್ನು ಹಾಕಿರೋ ಕಳಸದ ಬಿಂದಿಗೆನ ನಾನಿಲ್ಲಿ ಇದ್ರ ಮೇಲೆ ಇಟ್ಟಿದ್ದೀನಿ. ನೆಕ್ಸ್ಟು ಇವಾಗ ಸೀರೆ ಸೆರಗನ್ನು ನಾವು ಸ್ವಲ್ಪ ಉದ್ದ ಬಿಟ್ಕೊಂಡ್ರೆ ತುಂಬ ಮೆಥಡ್ಸಲ್ಲಿ ಸೆರಗನ್ನು ಹಾಕ್ಕೋಬೋದು. ನೋಡಿ, ಫಸ್ಟು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನಾವು ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡಿರೋದ್ರಿಂದ ಜಾಸ್ತಿನೇ ಬರೋದ್ರಿಂದ ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ನೆರಿಗೆಗಳು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡು ನೋಡಿ ಈ ಇಷ್ಟೇ ನಾವು ಬಿಡ್ಬೋದು. ಇಲ್ಲ ಅಂತಂದರೆ ನೋಡಿ ಮಿಕ್ಕಿರುವಂಥ ಸೆರಗನ್ನು ಈ ರೀತಿಯೂ ಹಾಕ್ಬೋದು. ತುಂಬ ಮೆಥಡ್ಸಲ್ಲಿ ಸೆರಗನ್ನು ಹಾಕ್ಕೋಬೋದು. ನಮ್ಮ ಇಷ್ಟ ಯಾವ ರೀತಿ ಬೇಕಾದರೂ ನಾವು ಹಾಕ್ಕೋಬೋದು. ನೋಡಿ ಈ ರೀತಿ ಹಾಕ್ಬಿಟ್ಟು ಇಲ್ಲಿಗೊಂದು ದಾರ ಕಟ್ಕೊಂಬಿಡಿ. ದಾರ ಕಟ್ಕೊಂಡು ಅದಾದಮೇಲೆ ನೀವು ಸೊಂಟದ ಪಟ್ಟಿ ಅದನ್ನೆಲ್ಲ ಹಾಕ್ತಿರಲ್ಲ ಅದನ್ನೆಲ್ಲ ಆಮೇಲೆ ಹಾಕ್ಕೋಬೋದು. ಈ ಮೆಥಡೆಲ್ಲ ಆದಮೇಲೆ ಅಂದರೆ ಸೆರಗನ್ನೆಲ್ಲ ಹಾಕಿದ ತಕ್ಷಣವೇ ನಾವು ಒಡವೆಗಳನ್ನೆಲ್ಲ ಸೆಟ್ ಮಾಡ್ಕೊಂಬಿಡಿ.
ಕತ್ತಿಗೆ ಹಾಕುವಂಥ ಒಂದು ಒಡವೆಗಳಿರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಂಬಿಡಿ. ಅದೆಲ್ಲ ಹಾಕಿದ ಮೇಲೇ ನಾವು ಆ ಒಂದು ದೇವಿಗೆ ಮುಖವಾಡ ಅದನ್ನೆಲ್ಲ ಇಟ್ಟರೆ ಈಸಿ ಆಗತ್ತೆ. ಇಲ್ಲ ಅಂತಂದರೆ ಮುಖವಾಡ ಎಲ್ಲ ಹಾಕಿದ್ಮೇಲೆ ಕಷ್ಟ ಆಗ್ಬಿಡುತ್ತೆ. ನೋಡಿ, ಈ ನೆರಿಗೆಗಳನ್ನೂ ಅಷ್ಟೇ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಕಾಲನ್ನು ಈ ರೀತಿ ಎರಡು ಕಾಲನ್ನ ಮಡ್ಚ್ಕೊಂಡು ಕೂತಿರೋ ರೀತಿ ಇಟ್ಟಿದ್ದೀನಿ. ನೀವು ಬೇಕಂದರೆ ಒಂದು ಕಾಲು ಕೆಳಗೆ ಒಂದು ಕಾಲು ಮಡ್ಚಿರೋ ರೀತಿಯೂ ಸಹ ಇಡ್ಬೋದು. ನಾನಿಲ್ಲಿ ಕೆಳಗಡೆ ಹಾಕಿರೋ ಮಣೆ ಇರೋದ್ರಿಂದ ಅದ್ರ ಮೇಲೆ ನೀಟಾಗಿ ಕೂರಿಸಿದ್ದೀನಿ ಕಾಲನ್ನು. ನೋಡಿ, ಎಲ್ಲ ಆದಮೇಲೆ ಈ ರೀತಿ ದೇವಿಯ ಕಂಪ್ಲೀಟ್ ಆದಮೇಲೆ ಅಲಂಕಾರ ಈ ರೀತಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಾನು ನೆಲದ ಮೇಲೇ ಇಟ್ಟು ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿ ಸ್ಟ್ಯಾಂಡ್ ಎಲ್ಲ ಯೂಸ್ ಮಾಡದೆ ದೇವಿಗೆ ಅಲಂಕಾರ ಈಸಿಯಾಗಿ ನಾವು ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ.